ಎಲ್ರಿಗೂ ನಮಸ್ಕಾರ. ಈ ಶುಭ ಮಧ್ಯಾಹ್ನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಬಯಸುತ್ತಾ, ಇಲ್ಲಿ ನಡೆದಿರ್ತಕ್ಕಂಥ ಹುನಗುಂದ ಮತಕ್ಷೇತ್ರದ ಎಲ್ಲ ನರೇಂದ್ರ ಮೋದಿ ಅಭಿಮಾನಿಗಳಿಗೆ ಹಾಗೂ ನಮ್ಮ ಪತ್ರಿಕಾ ಗುರು ಹಿರಿಯರಿಗೆ ಹಾಗೂ ನನ್ನ ಪತ್ರಿಕಾ ಸಹೋದರರಿಗೆ ಈ ಒಂದು ಮಾಧ್ಯಮ ಗೋಷ್ಠಿಗೆ ಸ್ವಾಗತವನ್ನು ಬಯಸುತ್ತಾ, ಇವತ್ತಿನ ದಿವಸ ಇಡೀ ಜಗತ್ತು ನಮ್ಮ ಭಾರತದೆಡೆಗೆ ನೋಡ್ತಾ ಇದೆ. ಯಾಕಪ್ಪ ಅಂತಂದ್ರೆ ಅದು ಒಂದು ದಿವ್ಯ ಶಕ್ತಿ ಅಂತ ಹೇಳ್ಬೋದು. ಅದು ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು. ನರೇಂದ್ರ ಮೋದಿಜಿಯವರು ಕಳೆದ 10 ವರ್ಷಗಳಲ್ಲಿ ತಮ್ಮ ಕಾರ್ಯಕ್ಷಮತೆಯಿಂದ ಇಡೀ ಜಗತ್ತು ಭಾರತದ ನೋಡುವಂತ ಕೆಲಸ ಕಾರ್ಯಗಳನ್ನು ಮಾಡಿ ತೋರಿಸಿದ್ದಾರೆ. ಹಾಗಾಗಿ ನಮ್ಮ ದೇಶದಲ್ಲಿ ನಮ್ಮ ದೇಶದ ಭವಿಷ್ಯಕ್ಕಾಗಿ, ನಮ್ಮೆಲ್ಲರ ನಿಮ್ಮೆಲ್ಲರ ಭವಿಷ್ಯಕ್ಕಾಗಿ ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗ್ಬೇಕನ್ನೋ ಅನಿವಾರ್ಯತೆನೂ ಐತಿ, ಅವಶ್ಯಕತೆ ಐತಿ, ಮತ್ತು ನಮ್ಮ ನಿಮ್ಮೆಲ್ಲರ ಕರ್ತವ್ಯನೂ ಅತಿ ಮುಖ್ಯವಾಗಿ ಐತಿ. ಆ ಕಾರಣದಿಂದ ಹುನಗುಂದ ಮತಕ್ಷೇತ್ರದಲ್ಲಿ ಕಳೆದ ಒಂದು ತಿಂಗಳಿನಿಂದ ನಾವೆಲ್ಲ ನರೇಂದ್ರ ಮೋದಿ ಅಭಿಮಾನಿಗಳು, ವಿಶೇಷವಾಗಿ ಯುವಕರು ತಂಡೋಪತಂಡವಾಗಿ ಒಂದು ಬಳಗವನ್ನು ಮಾಡಿಕೊಂಡು ಪ್ರತಿ ಬೂತ್ ಮಟ್ಟದಲ್ಲಿ ತಮ್ಮದೇ ಆದಂಥ ಶಕ್ತಿ ಸಾಮರ್ಥ್ಯ ಅನುಸಾರ ಕೆಲಸ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಜೊತೆ ಕೈ ಜೋಡಿಸ್ಲಿ ಅಂತ ಈ ಮಾಧ್ಯಮದ ಮುಖಾಂತರ ಎಲ್ಲ ಯುವಕರಿಗೆ ಮನವಿ ಮಾಡಿಕೊಳ್ತಾ, ಹಾಗೂ ನಮ್ಮ ಎಲ್ಲ ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ಪ್ರತಿ ಬೂತ್ನಲ್ಲಿ ನಾವು ನೆಕ್ಸ್ಟ್ ಬರುವಂತ 5 ದಿನಗಳ ಕಾಲ 24 ತಾಸು ಕೆಲಸ ಮಾಡ್ಬೇಕಂತ ನಿರ್ಧರಿಸಿದ್ದು, ಮುಂದೆ ನಾವು ಮಾಡಿದ್ರೆ ಮುಂದಿನ 5 ವರ್ಷಗಳ ಕಾಲ 24 ತಾಸು ನರೇಂದ್ರ ಮೋದಿಜಿಯವರು ನಮ್ಮೆಲ್ಲರಿಗೋಸ್ಕರ ಕೆಲಸ ಮಾಡ್ತಾರ 100% ವಿಶ್ವಾಸ ನಮ್ಗಿರೋದ್ರಿಂದ ತಮ್ಮ ಮೂಲಕ ಎಲ್ಲ ಮತದಾರರಿಗೆ, ಗುರು ಹಿರಿಯರಿಗೆ, ಸಮಸ್ತ ಜನತೆಗೆ, ಹುನಗುಂದ ಮತಕ್ಷೇತ್ರ ಜನತೆಗೆ ನಾನು ವಿನಂತಿಯನ್ನು ಮಾಡ್ಕೊಂತೀನಿ. ತಾವೆಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡೋದ್ರ ಮೂಲಕ ನರೇಂದ್ರ ಮೋದಿಜಿಯವರ ಕೈಯನ್ನ ಬಲಪಡಿಸ್ಬೇಕಂತೆ ತಮ್ಮಲ್ಲಿ ಕಳಕಳಿಯನ್ನ ವಿನಂತಿ ಮಾಡ್ತೀನಿ.
ಅವರಿಗೆ ನಮಸ್ಕಾರ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ನಾವು ನಮ್ಮ ಬೇರೆ ಬೇರೆ ಕಾರಣಗಳಿಂದ ನಾವು ಬೇರೆ ಕಡೆ ಚೆದುರಿ ಹೋಗಿದ್ದೀವಿ ಮತ್ತು ಇವತ್ತಿಗೂ ಕೂಡ ನಾವು ಅಲ್ಲೇ ಇದ್ದೀವಿ. ಆದರೆ ಈ ಒಂದು ಚುನಾವಣೆ, ಲೋಕಸಭೆ ಚುನಾವಣೆ, ದೇಶದ ಚುನಾವಣೆ, ದೇಶಕ್ಕೆ ಸುಭದ್ರತೆ ಬೇಕು. ಸುಭದ್ರತೆಯನ್ನು ಕೊಡುವಂಥ ಭದ್ರ ನಾಯಕ ಯಾರು ಅನ್ನೋದನ್ನು ನಾವೆಲ್ಲರೂ ಕೂಡಿ ವಿಚಾರ ಮಾಡಿ ಈ ದೇಶಕ್ಕೆ ಒಂದು ಸುಭದ್ರವಾದಂಥ ಸರ್ಕಾರವನ್ನು, ದಿಟ್ಟ ನಿರ್ಧಾರವನ್ನು ತೆಗೆದುಕೊಳ್ಳುವಂಥ ವ್ಯಕ್ತಿ ಯಾರಾದರೂ ಇದ್ರೆ ಅದು ನರೇಂದ್ರ ಮೋದಿಯವರಂತ ನಾವೆಲ್ಲರೂ ಗುರುತಿಸಿ, ಆ ಕಾರಣದಿಂದ ನಾವು ನರೇಂದ್ರ ಮೋದಿಯವರಿಗೆ ಮತ್ತು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾದ ಗದ್ದಿಗೌಡರಿಗೆ ಬೆಂಬಲಿಸಲು ನಮ್ಮ ಕೆಲವೇ ಅಷ್ಟು ಜನ ತೀರ್ಮಾನ ಮಾಡಿ ಎಲ್ಲ ಬೂತ್ನಲ್ಲೂ ನಮಗೆ ಸಾಧ್ಯ ಇದ್ದಷ್ಟು, ಎಷ್ಟು ಸಾಧ್ಯ ಇದ್ದಷ್ಟು ಗದ್ದಿಗೌಡರಿಗೆ ಹೆಚ್ಚಿನ ಮತಗಳನ್ನು ಬರೋದಕ್ಕೆ ನಾವು ಕಾರಣೀಭೂತರಾಗಬೇಕಂತೆಲ್ಲ ತೀರ್ಮಾನ ಮಾಡಿ, ಈ ದೇಶಕ್ಕೆ ಒಬ್ಬ ಸಮರ್ಥ ನಾಯಕನು, ಈ ದೇಶವನ್ನು ಮುನ್ನಡೆಸುವಂತ ಶಕ್ತಿಯುಳ್ಳಂತ ಸಮರ್ಥ ನಾಯಕ ನರೇಂದ್ರ ಮೋದಿ ಅವರ ಕೈ ಬಲಪಡಿಸಬೇಕು ಮತ್ತು ಮುಂಬರುವ ದಿನಗಳಲ್ಲಿ ಈ ದೇಶ ವಿಕಸಿತ ರಾಷ್ಟ್ರವನ್ನು ಮಾಡಬೇಕು ಅಂತ ಹೇಳಿ ಕನಸು ಹೊತ್ತಿದ್ದಾರೆ ನರೇಂದ್ರ ಮೋದಿ ಅವರು. ಆ ಕನಸು ನನಸಾಗೋದಕ್ಕೆ ನಾವೆಲ್ಲರೂ ಕಾರಣೀಭೂತರಾಗೋಣ ಅಂತ ಹೇಳಿ ನಮ್ಮೆಲ್ಲ ಮಿತ್ರರು ನಾವು ತೀರ್ಮಾನ ಮಾಡಿ ಇವತ್ತು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಗದ್ದಿಗೌಡರನ್ನು ಬೆಂಬಲಿಸೋದಕ್ಕೆ ತೀರ್ಮಾನ ತಗೊಂಡಿದ್ದೀವಿ.
ಎಲ್ಲರಿಗೂ ನಮಸ್ಕಾರ. ಹಾಗೂ ಈ ದೇಶ, ಧರ್ಮ, ಸಂಸ್ಕೃತಿ, ಈ ಪರಂಪರೆ ಉಳಿವಿಗಾಗಿ ತಮ್ಮ ಇಡೀ ಜೀವನವನ್ನೇ ಮುಡುಪಾಗಿಟ್ಟು ದಿನವಿಡೀ ಈ ದೇಶಕ್ಕಾಗಿ ಪ್ರಧಾನ ಸೇವಕನಾಗಿ ಕೆಲಸ ಮಾಡಿರುವಂಥ ಮೋದಿಜಿಯವರ ಕಾರ್ಯವನ್ನು ಮೆಚ್ಚಿ ಯಾರು ಮೋದಿಜಿ ಅಭಿಮಾನಿ ಬಳಗಕ್ಕೆ ಬಂದಿದ್ದಾರೆ ಅವರೆಲ್ಲರಿಗೂ ಸ್ವಾಗತ. ಇನ್ನೂ ಮುಂದಿನ 5 ದಿನದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮೋದಿಜಿ ಅವರನ್ನ ಬೆಂಬಲಿಸಲು ಹಾಗೂ PC ಗದ್ದಿಗೌಡರನ್ನ ಬೆಂಬಲಿಸಲು ಕಾರ್ಯಕರ್ತರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಈಗ ಯಾರ್ಯಾರು ಬಂದಿದ್ದಾರೆ ಅವರೆಲ್ಲರಿಗೂ ಸ್ವಾಗತ, ಮುಂದೆ ಬರೋರಿಗೂ ಸ್ವಾಗತ. ನರೇಂದ್ರ ಮೋದಿ ಈ ದೇಶಕ್ಕೆ ಅವಶ್ಯಕತೆ ಬಹಳ ಇದೆ. ದೇಶದ ಅಭಿವೃದ್ಧಿ ಕಾರ್ಯಗಳಿಗೆ, ವಿಕಸಿತ ಭಾರತಕ್ಕಾಗಿ, ಧರ್ಮ ಪರಂಪರೆ ಉಳಿವಿಗಾಗಿ ಹಲವಾರು ಕೆಲಸಗಳ ಕಾರ್ಯಕ್ಕೆ ಮೋದಿಜಿಯ ಮತ್ತೊಮ್ಮೆ ಪ್ರಧಾನಿ ಮಂತ್ರಿ ಮಾಡಲು ಕಾರ್ಯಕರ್ತರು ಸಹ ಬಹಳ ಕಾತುರದಿಂದ ಕಾಯ್ತಾ ಇದ್ದಾರೆ. ಹುನಗುಂದ ತಾಲೂಕಿನ ಎಲ್ಲ ಮತದಾರರು ಜಾತಿ, ಪಕ್ಷ ಭೇದ ಮರೆತು PC ಗದ್ದಿಗೌಡರಿಗೆ ಮತ ಹಾಕುವ ಮುಖಾಂತರ ಮತ್ತೊಮ್ಮೆ ಪ್ರಧಾನಿ ಮೋದಿ ಅವರನ್ನು ಮಾಡಲು ಎಲ್ಲ ಕಾತುರದಿಂದ ಕಾಯ್ತಾ ಇದ್ದಾರೆ ಮತಕ್ಷೇತ್ರದ ಜನ.